ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಅತ್ಯಂತ ದಿವ್ಯವಾದಂಥ, ಪೂಜನೀಯವಾದಂಥ, ನನಗೆ ಅತ್ಯಂತ ಖುಷಿಯನ್ನು ಕೊಟ್ಟಂಥ, ಸಮಾಧಾನ ಕೊಟ್ಟಂಥ ಒಂದು ಫೋಟೋವನ್ನು ತೋರಿಸುವ ಮೂಲಕ ಇವತ್ತಿನ ಬೆಳಗಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನನಗೆ ತುಂಬ ಇಷ್ಟದ ಸೋದರೀ ಭಾವದ ಒಬ್ಬ ವ್ಯಕ್ತಿ ಈ ದೇಶದ ರಾಷ್ಟ್ರಪತಿ ಈಗ DraupadiMurmu ಅವರು. DraupadiMurmu ಅವರು ರಾಷ್ಟ್ರಪತಿ ಆದ ದಿವಸ ನಾನು ಅತಿ ಹೆಚ್ಚು ಸಂಭ್ರಮ ಪಟ್ಟಂಥ ವ್ಯಕ್ತಿ. ಯಾಕೆಂದರೆ ಅವ್ರ ಬಗ್ಗೆ ನಾನು ತುಂಬ ಓದಿದ್ದೆ, ಆದರೆ ಅವರು ಇಷ್ಟು ದೊಡ್ಡ ಸ್ಥಾನಕ್ಕೆ ಹೋಗ್ಬಿಡ್ತಾರೆ ಅನ್ನುವಂಥ ಕಲ್ಪನೆ ನನಗಿರಲಿಲ್ಲ. ಅವರು ಜಾರ್ಖಂಡದ ರಾಜ್ಯಪಾಲೆ ಆದ ಸಂದರ್ಭದಲ್ಲಿ ಅವ್ರ ಬಗ್ಗೆ ಓದಿದ್ದೆ, ಅವ್ರ ಕುಟುಂಬದಲ್ಲಿ ಆದಂಥ ದುರ್ಘಟನೆಯನ್ನು ತಿಳ್ಕೊಂಡಿದ್ದೆ. ಅದಾದಮೇಲೆ ತಮ್ಮ ಕುಗ್ರಾಮಕ್ಕೆ ಹೋಗಿ ಅವರು ಒಂದು ಶಿವಾಲಯದಲ್ಲಿ ಸೇವೆ ಮಾಡಿಕೊಂಡಿರುವಂಥ ವಿಚಾರಗಳನ್ನು ಕೇಳಿ ತಿಳಿದಿದ್ದೆ. ಸ್ವತಃ ರಾಷ್ಟ್ರಪತಿ ಅಂತ ಅವರ ಹೆಸರು ನಾಮಿನೇಷನ್ ಆದಮೇಲೂ, ಅವರಿಗೆ ಅದು ಗೊತ್ತಾದ ಮೇಲೂ ಕೂಡ ಬೆಳಗಿನ ಜಾವ ಮೂರುವರೆಗೆ ಎದ್ದು ನಾಲ್ಕು ಗಂಟೆಗೆ ಅವರು ಇರುವಂಥ ಹಳ್ಳಿಯ ಶಿವಾಲಯದ ಕಸಗುಡಿಸಿ ಈ ಹೆಣ್ಮಗಳು ದಿಲ್ಲಿಗೆ ತೆರಳಿದ್ರು. ನೆನಪಿಡ್ಲಿ, ಈ ದೇಶದಲ್ಲಿ ಅಂಥ ಮಹಾನ್ ವ್ಯಕ್ತಿಗಳಿದ್ದಾರೆ ಅಂತ ಭಾರತ ದೇಶಕ್ಕೆ ಈ ಮಟ್ಟಿನ ಘನತೆ ಬಂದಿದೆ, ಈ ಮಟ್ಟಿನ ಗೌರವ ಪ್ರಾಪ್ತಿಯಾಗ್ತಾ ಇದೆ. ಅಂಥ ವ್ಯಕ್ತಿಗಳನ್ನು ಹೆಕ್ಕಿ ಹೆಕ್ಕಿ ಅನರ್ಘ್ಯ ರತ್ನಗಳನ್ನು ನಮ್ಮ ನರೇಂದ್ರ ಮೋದಿಯವರು ಕರ್ಕೊಂಬಂದು ಒಳ್ಳೊಳ್ಳೆಯ ಸ್ಥಾನದಲ್ಲಿ ಕೂಡಿಸ್ತಾ ಇದ್ದಾರೆ. ಈಗ ನಮ್ಮ ಉಪರಾಷ್ಟ್ರಪತಿಯವರು ಅಂಥವರೇ. ಭಾಳ ಜನರಿಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ನೇಪಥ್ಯದಲ್ಲಿರುವ ವ್ಯಕ್ತಿ. ಅವ್ರ ಬಗ್ಗೆ ಒಂದ್ಸಲ ಮಾತಾಡ್ತೀನಿ ನಾನು. ರಾಮನಾಥ್ ಕೋವಿಂದ್ ಅಂತ ಒಬ್ಬ ಘನ ಘನತೆಯ ವ್ಯಕ್ತಿ ರಾಷ್ಟ್ರಪತಿ ಆದಮೇಲೆ ಆ ಜಾಗಕ್ಕೆ ಇನ್ಯಾರನ್ನ ತಂದು ಕೂಡಿಸ್ತಾರೋ ನರೇಂದ್ರ ಮೋದಿ ಅಂತ ನಂಗೆ ದೊಡ್ಡದಾದಂಥ ಆತಂಕ ಇತ್ತು, ಅನುಮಾನ ಇರಲಿಲ್ಲ. ಏಕೆಂದರೆ ವ್ಯಕ್ತಿಯನ್ನು ಆಯ್ಕೆ ಮಾಡೋದಿದೆಯಲ್ಲ, ಅದು ದೊಡ್ಡ ಸವಾಲಿನ ಕೆಲಸ. ಈಗ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, DraupadiMurmu ಅವರ ಒಂದು ವಿಶೇಷವಾದಂಥ ಫೋಟೋವನ್ನು ನಾನು ನೋಡಿದೆ. ಅದೇನಪ್ಪ ಅಂದರೆ, ಶಬರಿಮಲೈನ ದರ್ಶನಕ್ಕೆ DraupadiMurmu ಅವರು ಅದರ ರೀತಿ ರಿವಾಜುಗಳ ಪ್ರಕಾರ, ಧಾರ್ಮಿಕ ನಂಬಿಕೆ ಶ್ರದ್ಧೆಯ ಪ್ರಕಾರ ಇರುಮುಡಿಯನ್ನು ಕಟ್ಟಿಕೊಂಡು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಶಬರಿಮಲೈ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಇದಕ್ಕಿಂತ ದಿವ್ಯವಾದಂಥ ಅನುಭವ, ಅನುಭೂತಿ, ಉದಾಹರಣೆ, ಚಾರಿತ್ರಿಕವಾದ ಸಂಗತಿ ಯಾವುದಿದೆ ನನಗೆ ಹೇಳಿ. ಈ ದೇಶದಲ್ಲಿ ಎಲ್ಲರೂ ಸೆಕ್ಯುಲರ್ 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 ಅಂತ ಹೇಳ್ತಾ ಹೇಳ್ತಾ ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ಮಾಡುವಂಥ ರಾಜಕಾರಣಿಗಳನ್ನೇ ಇಲ್ಲಿವರೆಗೂ ನಾವು ನೋಡಿದ್ದು. ಆಮೇಲೆ ಈ ರಾಷ್ಟ್ರಪತಿ ಸ್ಥಾನದಲ್ಲಿ ಕೂಡೋರಿದಲ್ಲ, ಈ ರಾಷ್ಟ್ರಪತಿ ಸ್ಥಾನದಲ್ಲಿ ಕೂಡೋರು ಭಾಳ ಧೀಮಂತ ವ್ಯಕ್ತಿತ್ವ ಆಗಬೇಕಂತೇನಿಲ್ಲ. ಅವ್ರು ಹೇಗಿರಬೇಕು ಅಂತ ಇತ್ತು ಈ ದೇಶದಲ್ಲಿ ಅಂದರೆ, ಯಾರು ಇಂದಿರಾ ಗಾಂಧಿ ಮನೆಯ ಕಸವನ್ನು ಹೊಡೆಯಬಲ್ಲೆನೋ, ನಾನು ಹೊಡೆಯಲಿಕ್ಕೂ ಕೂಡ ನಾನು ಸಿದ್ಧ ಅಂತ ಹೇಳ್ತಾರೋ ಅಂಥವರು ರಾಷ್ಟ್ರಪತಿ ಆಗಲಿಕ್ಕೆ ಲಾಯಕ್ಕು, ಅದೇ ಮಾನದಂಡ ಅಂತ ನಂಬಿದಂಥ ದಿನಮಾನಗಳಿದ್ವು. ಅಂಥ ವ್ಯಕ್ತಿ ಬಂದು ರಾಷ್ಟ್ರಪತಿ ಕೂಡ ಆಗ್ಬಿಟ್ರು ಜೈಲ್ ಸಿಂಗ್ ಅವರು. ಅವ್ರು ಹೇಳಿದರು, ನಾನು ಇಂದಿರಾ ಗಾಂಧಿಯವರು ಆಜ್ಞೆ ಮಾಡಿದರೆ, ಶಬ್ದ ಕೇಳ್ಬೇಕು ನೀವು, ಇಂದಿರಾ ಗಾಂಧಿಯವರು ಆಜ್ಞೆ ಮಾಡಿದರೆ ಅವರ ಮನೆಯ ಕಸಗುಡಿಸಲಿಕ್ಕೆ ನಾನು ಸಿದ್ಧ ಅಂತ GyaniJailSingh ಹೇಳಿದರು. ಜ್ಞಾನಿ ಅಂದರೆ ಜ್ಞಾನಿ. ಎಷ್ಟರ ಮಟ್ಟಿಗೆ ಆ ಶಬ್ದ ಇವರಿಗೆ ಯೋಗ್ಯವೋ ನನಗಂತೂ ಅರ್ಥ ಆಗಲಿಲ್ಲ. ಅದಾದ ಮೇಲೆ ಇನ್ನೊಬ್ಬ ಪ್ರಧಾನಿ PratibhaPatil ಅಂಥೇಳಿ, ಇವರು ಇದ್ದಾಗಿನಕ್ಕಿಂತ ಹೋದ ಮೇಲೆ ಹೆಚ್ಚು ಸುದ್ದಿ ಆದರೆ ಇವರು PratibhaPatil ಅವರು. ಎಲ್ಲ ರಾಷ್ಟ್ರಪತಿಗಳು ಬರ್ತಾರೆ, ತಮ್ಮ ಅವಧಿಯನ್ನು ಮುಗಿಸಿ ಹೊರಟೋಗ್ತಾರೆ. ಇವರು ಹೋಗುವಾಗ ಮೂರು ಲಾರಿ ಸಾಮಾನುಗಳ ಹೇರ್ಕೊಂಡು ತಮ್ಮ ಮಹಾರಾಷ್ಟ್ರದ ಹಳ್ಳಿಗೆ ಹೋದರು. ಯಾಕೆ ಅಂತ ಕೇಳಿದರೆ, ನಾನು ರಾಷ್ಟ್ರಪತಿ ಇದ್ದಾಗ ನನಗೆ ದೊರಕಿದಂಥ ಗೌರವ ಏನಿದೆ, ನನಗೆ ದೊರೆತಂಥ ಬಹುಮಾನಗಳೇನಿದ್ದಾವೆ, ಸ್ಮರಣಿಕೆಗಳೇನಿದ್ದಾವೆ, ಅದು ನನ್ನ ಆಸ್ತಿ, ನನ್ನ ಸೊತ್ತು ಅಂತ ಲಾರಿನಲ್ಲಿ ಹೇರ್ಕೊಂಡು ಹೋಗಿದ್ರು ಅವರು. ಅದು ಯಾವ ಮಟ್ಟಿಗೆ ವಿವಾದ ಆಯಿತು ಅಂದರೆ, ಕೊನೆಗೆ ಅದೇ ಲಾರಿನಲ್ಲಿ ಆ ವಸ್ತುಗಳನ್ನು ಅವರು ವಾಪಸ್ ಕಳಿಸ್ಬೇಕಾದಂಥ ಅನಿವಾರ್ಯತೆ ಬಂದು ಒದಗಿತು. ಆವಾಗ ಅವರು ಅದಕ್ಕೊಂದು ಸಬೂಬನ್ನು ಹೇಳ್ತಾರೆ, ನಮ್ಮ ಊರಿನಲ್ಲಿ ನಮ್ಮ ಶಾಲೆಯಲ್ಲಿ ನನಗೆ ಬಂದಿರುವಂಥ ಸ್ಮರಣಿಕೆಗಳನ್ನು ಜನರಿಗೆ ತೋರಿಸ್ಬೇಕಾಗಿತ್ತು, ಅದಕ್ಕೆ ಲಾರಿನಲ್ಲಿ ಹೇರ್ಕೊಂಡು ಹೋಗಿದ್ದೆ ಅಂತ ಸುಳ್ಳನ್ನು ಈಕೆ ಹೇಳಿದರು. ಈಕೆಯ ಮಾನದಂಡ ಏನು? PratibhaPatil ಅವ್ರದ್ದು. PratibhaPatil ಅವರು SoniaGandhi ಯವರ ಮನೆಯಲ್ಲಿ SoniaGandhi ಯವರ ಬಟ್ಟೆಯನ್ನು ಒಗಿತಾ ಇದ್ರು, ಅಡುಗೆ ಮಾಡಿ ಕೊಡ್ತಾ ಇದ್ರು, ಅವ್ರ ಮನೆಯ ಕಸ ಮುಸರೆ ಕೆಲಸಗಳನ್ನ ನಿಭಾಯಿಸ್ತಾ ಇದ್ರು. ಆದ್ದರಿಂದ ಇವರಿಗೆ ಈ ಸ್ಥಾನ ದೊರಕಿದೆ ಅಂತ ರಾಜಸ್ಥಾನದ ಒಬ್ಬ ಮಂತ್ರಿ ಹೇಳಿಕೆಯನ್ನು ಕೊಟ್ಬಿಡ್ತಾರೆ. ಯಾವಾಗ ಈ ವ್ಯಕ್ತಿ ಖಾನ್, ನದೀಮ್ ಖಾನ್ ಅಂತ ಆತ ಹೇಳಿಕೆಯನ್ನು ಕೊಡ್ತಾರೋ, ಕೊಟ್ಟ ತಕ್ಷಣ ಆತನನ್ನು SoniaGandhi ಯವರು ಆ ಮಂತ್ರಿ ಸ್ಥಾನದಿಂದ ಕಿತ್ತೊಗೆದ್ಬಿಟ್ರು. ಕಿತ್ತೊಗೆದ ಮೇಲೆ ರಾಷ್ಟ್ರಪತಿಯವರದ್ದು ಅಂಕಿ ಇದನ್ನು ಮಾಡಿ ಇವರು ಆ ಸ್ಥಾನದಲ್ಲೇ ಇರಬಾರ್ದು ಅಂತ ಅವತ್ತು PratibhaPatil ಆತನ ವಿರುದ್ಧ ಸೇಡನ್ನು ತೀರಿಸ್ಕೊಳ್ಳೋ ಕೆಲಸ ಮಾಡ್ತಾರೆ. ಅಂದರೆ ಯಾರು SoniaGandhi ಮನೆಯಲ್ಲಿ ಕಸ ಮುಸುರುವ ಮುಸರೆ ಮಾಡುವ ಕೆಲಸ ಮಾಡ್ತಾರೋ ಅವರು ಈ ದೇಶದ ರಾಷ್ಟ್ರಪತಿ ಆಗಬಹುದು ಅನ್ನುವಂಥ ಒಂದು ಪ್ರತೀತಿ, ಒಂದು ಪ ಪದ್ಧತಿ, ಒಂದು ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡು ಹೋಗ್ಲಾಗ್ತಾ ಇತ್ತು. AskarFernadis ಬಗ್ಗೆ ಭಾಳ ದೊಡ್ಡದಾದಂಥ ಮಾತಿದೆ. ಪಾಪ ಮನುಷ್ಯ ಇಲ್ಲ ಈಗ, ಆದರೆ ಹೇಳಬೇಕಾಗತ್ತೆ. ಏನಂದರೆ AskarFernadis ಮತ್ತು ಆತನ ಪತ್ನಿಯ ವಿಶೇಷತೆ ಏನಂದರೆ, ಮೊದಲೇದು AskarFernadis ಅನ್ನೋ ವ್ಯಕ್ತಿ ಕ್ರೈಸ್ತ ಎನ್ನುವಂಥ ಕಾರಣಕ್ಕೋಸ್ಕರ SoniaGandhi ಗೆ ತೀರ ಹತ್ತಿರದ ವ್ಯಕ್ತಿ. ಎರಡನೇದ್ದು, ಅವರ ಅಡುಗೆ ಮನೆಯ ಎಲ್ಲ ಕೆಲಸಗಳನ್ನು ಫರ್ನಾಂಡಿಸ್ ಕುಟುಂಬದವರು ಅತ್ಯಂತ ವಿನೀತರಾಗಿ ನಿಷ್ಠೆಯಿಂದ ನೆರವೇರಿಸ್ತಾ ಇದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಆಸ್ಕರ್ ಫರ್ನಾಂಡಿಸ್ಗೆ ಆ ಮಟ್ಟಿನ ಬೆಲೆಯನ್ನು SoniaGandhi ಯವರು ಕೊಡ್ತಾಯಿದ್ರು. ಕಿಚನ್ ಕ್ಯಾಬಿನೆಟ್ನಲ್ಲಿ ಭಾಳ ಮುಖ್ಯ ವ್ಯಕ್ತಿಯಾಗಿದ್ದರು ಮತ್ತು ಕರ್ನಾಟಕದವರು ಯಾರೇ ಬಂದರೂ AskarFernadis ಮೂಲಕ SoniaGandhi ಯವ್ರನ್ನ ಭೇಟಿಯಾಗುವಂಥ ವ್ಯವಸ್ಥೆ ಇತ್ತು ಅಂತ ಕಾಂಗ್ರೆಸ್ಸಿಗರು ಹೇಳ್ತಾರೆ. ನಾನೆಲ್ಲ ಹೇಳ್ತಾ ಇರೋದು ಕಾಂಗ್ರೆಸ್ಸಿಗರು.
ಅಂಥದ್ರಲ್ಲಿ DraupadiMurmu ಅವರು ಶಬರಿಮಲೈ ದೇವಸ್ಥಾನಕ್ಕೆ ಹೋಗ್ತಾರೆ. ಶಬರಿಮಲೈ ದೇವಸ್ಥಾನಕ್ಕೆ ಹೋಗಿದ್ದು ದೊಡ್ಡ ವಿಷಯ ಅಲ್ಲ. ಬೇರೆ ಯಾವುದೇ ದೇವಸ್ಥಾನಕ್ಕೆ ನೀವು ಹೋಗುವಾಗ ಹೋಗ್ತೀರಿ, ದೇವರಿಗೆ ನಿಮ್ಮ ಕಾಣಿಕೆ ಸಲ್ಲಿಸ್ತೀರಿ ಅಥವಾ ನಿಮ್ಮ ಏನು ಹರಕೆ ಇದೆ ತೀರ್ಸ್ಕೋತೀರಿ, ಬಂದು ವಾಪಸ್ ಬರ್ತೀರಿ. ಇಲ್ಲಿ ಹಂಗಲ್ಲ, ನಲವತ್ತೊಂದು ದಿನಗಳ ಕಠಿಣ ವ್ರತವನ್ನು ನೀವು ಶಬರಿಮಲೈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಾಡ್ಬೇಕಾಗತ್ತೆ. ಅದಲ್ಲದೆ ಹದಿನೆಂಟು ಮೆಟ್ಲು ಹತ್ತಲಿಕ್ಕೆ ಬೇಕಾದಂಥ ಮಾನಸಿಕ ಸಿದ್ಧತೆ, ದೈಹಿಕ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ. ಅಷ್ಟೇ ಅಲ್ಲ, ಎಲ್ಲರೂ ಅಲ್ಲಿ ಹೋಗ್ಲಿಕ್ಕಾಗೋದಿಲ್ಲ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು, ಸೋದರಿಯರ ವಿಚಾರಕ್ಕೆ ಆರು ವರ್ಷ ಕೆಳಗಿನ ಅರವತ್ತು ವರ್ಷದ ಮೇಲಿನ ವಯಸ್ಸಿನವರು ಇಲ್ಲಿ ಬರಬಹುದು ಅಂತ. ಅಂದರೆ ಋತುಮತಿಯಾಗುವುದಕ್ಕಿಂತ ಮುಂಚೆ ಆ ವಯಸ್ಸಿನವರು ಈ ಶಬರಿಮಲೈ ದೇವಸ್ಥಾನಕ್ಕೆ ಬರ್ಬೋದು. ಅದಾದಮೇಲೆ ಅರವತ್ತರ ಪ್ರಾಯದ ನಂತರ ಇರುವವರು ಇಲ್ಲಿ ಪ ಅವರಿಗೆ ಪ್ರವೇಶ ಅಂತ. ಇದ್ರ ಕುರಿತು ಈ ದೇಶದ ಹುಸಿ ಸೆಕ್ಯುಲರ್ವಾದಿಗಳು ಹೋರಾಟ ಮಾಡಿದರು, ಒಳಗೆ ನುಗ್ಗುವ ಪ್ರಯತ್ನ ಮಾಡಿದರು. ನಾವ್ಯಾಕೆ ದೇವಸ್ಥಾನಕ್ಕೆ ಹೋಗಬಾರ್ದು, ಮಹಿಳೆಯರು ಕೂಡ ಸಮಾನತೆ ಹೊಂದಿದ್ದಾರೆ ಅಂತ ದೊಡ್ಡದಾದಂಥ ರಂಪ ಮಾಡಲಾಯಿತು. ನೋಡಿ, ಪ್ರತಿಯೊಂದು ದೇವಸ್ಥಾನಕ್ಕೂ ಅದರದೇ ಆದಂಥ ಆಚರಣೆಗಳು ಇರ್ತವೆ, ಅದರದೇ ಆದಂಥ ಸಂಪ್ರದಾಯ ಇರ್ತದೆ. ಎಷ್ಟೋ ದೇವಸ್ಥಾನಗಳಲ್ಲಿ ಶರ್ಟ್ ಹಾಕ್ಕೊಂಡು ಹೋದರೆ ಒಳಗಡೆ ಬಿಡೋದಿಲ್ಲ, ಎಷ್ಟೋ ದೇವಸ್ಥಾನಗಳಲ್ಲಿ ಫ್ರಾಕು ಗೀಕ್ ಹಾಕ್ಕೊಂಡು ಹೋದರೆ ಬಿಡೋದಿಲ್ಲ. ನಾನು ನಿಮ್ಗೆ ಈ ಹಿಂದೆ ಈ ವಿಚಾರವನ್ನು ಹೇಳಿದ್ದೆ. ವೆಸ್ಟರ್ನ್ ಕ್ಲೋತ್ಸ್ ಹಾಕ್ಕೊಂಡು ಹೋದಾಗ ಥೈಲ್ಯಾಂಡ್ನಲ್ಲೇ ಬಿಡಲಿಲ್ಲ. ಹಾಗಿರುವಾಗ ಭಾರತ ದೇಶದ ಹಿಂದೂ ಧರ್ಮದ ಆಚರಣೆಗಳು ಅವ್ರದ್ದೇ ಆದಂಥ ಆಚರಣೆಗಳಿರ್ತವೆ. ಕೆಲವೊಂದು ದೇವಸ್ಥಾನದಲ್ಲಿ ಗಂಡಸರನ್ನೇ ಬಿಡಲಾರ್ದಂಥ ದೇವಸ್ಥಾನಗಳಿದ್ದಾವೆ, ಕೆಲವೊಂದು ದೇವಸ್ಥಾನದಲ್ಲಿ ಮಹಿಳೆಯರಿಗೆ ಆಸ್ಪದ ಇರೋದಿಲ್ಲ, ನಿಷಿದ್ಧ ಇರ್ತದೆ. ಅದಕ್ಕೆ ಅವ್ರದ್ದೇ ಅಂತ ಕಾರಣ ಇರ್ತವೆ, ರೀತಿ ರಿವಾಜುಗಳಿರ್ತವೆ. ಆದರೆ ನಮ್ಮ ಸೆಕ್ಯುಲರ್ಗಳಿಗೆ ಇದ್ಯಾವುದು ರುಚಿಸೋದಿಲ್ಲ, ಪಥ್ಯ ಆಗೋದಿಲ್ಲ. ಅವರು ಇದರ ವಿರುದ್ಧ ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಸ ನಮ್ಮ ಸಂವಿಧಾನ ಏನು ಹೇಳುತ್ತೆ, ಸಂವಿಧಾನಕ್ಕನುಗುಣವಾಗಿ ನಾವು ಎಲ್ಲರಿಗೂ ಆಸ್ಪದ ಕೊಡಬೇಕು, ಯಾವುದು ಕೂಡ ನಿಷಿದ್ಧ ಅಲ್ಲ, ಮಹಿಳೆಯರಿಗೂ ಕೂಡ ಸಮಾನತೆ ಇರಬೇಕು, ದೇವಸ್ಥಾನದ ಒಳಗಡೆ ನುಗ್ಗಿ ಅಂತ ಬೇಕಾದರೂ ಅದು ಹೇಳ್ಬೋದು. ಮಸೀದಿ ಒಳಗಡೆ ನುಗ್ಗಿ ಅಂತ ಹೇಳೋದಿಲ್ಲ, ಅವ್ರಿಗೆ ಪ್ರತ್ಯೇಕ ಕಾನೂನು. ಈ ದೇಶದಲ್ಲಿ ಪ್ರಥಮ ಪ್ರಜೆ ಪ್ರಥಮ ದರ್ಜೆಯ ನಾಗರಿಕರು ಅಂದರೆ ಯಾರು ಅಂದರೆ ಈ ದೇಶದ ಸಾಬರು. ಹಾಗಂತ ನಾನು ಹೇಳ್ತಾ ಇಲ್ಲ, ಸ್ವತಃ ಮನಮೋಹನ್ ಸಿಂಗ್ ಅವರು ಬಹಿರಂಗವಾಗಿ ಹೇಳಿದ್ದು, ಈ ದೇಶದ ಎಲ್ಲ ಸವಲತ್ತುಗಳು ಮೊದಲು ಮುಸಲ್ಮಾನರಿಗೆ ಸಲ್ಲಬೇಕು, ಏಕೆಂದರೆ ಅವರು ಈ ದೇಶದ ಪ್ರಥಮ ದರ್ಜೆಯ ನಾಗರಿಕರು, ಅವರಿಗೆ ದೊರೆತಾದ ಮೇಲೆ ಉಳಿದವರಿಗೆ ಆ ಸವಲತ್ತನ್ನು ಕೊಡಬೇಕು. ಈ ದೇಶದ ಸವಲತ್ತುಗಳಿಗೆ ಮೊದಲ ಅಗ್ರ ಪೂಜೆ ಸಾಬರಿಗೆ ಅಂತ ಅವರೇ ಹೇಳಿದಂಥ ಮಾತು ಇರಲಿ. ಈಗ DraupadiMurmu ಅವರ ವಿಚಾರಕ್ಕೆ ಬರೋಣ. DraupadiMurmu ಅವರು ಈ ನಮ್ಮ Kerala ದ ಶಬರಿಮಲೈ ದೇವಸ್ಥಾನಕ್ಕೆ ಹೋಗಿದ್ರು. ಹೆಚ್ಚಾಗಿ ಸಂಕ್ರಾಂತಿ ದಿವಸ ಭಾಳಷ್ಟು ಜನ ಹೋಗ್ತಾರೆ, ಅಂದರೆ ಡಿಸೆಂಬರ್ನಿಂದ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಅವತ್ತು ಜ್ಯೋತಿ, ಮಕರ ಜ್ಯೋತಿ ನೋಡ್ಲಿಕ್ಕೆ ಹೋಗ್ತಾರೆ. ನಮ್ಮ ದ್ರೌಪದಿ ಮುರ್ ಸೋದರಿ ಮ DraupadiMurmu ಅವ್ರಿಗೆ ಹೀಗೆ ಹೋಗಬೇಕು ಅನ್ನಿಸ್ತು. ಮಜಾ ಅಂದರೆ ಅವರು ಮಾತ್ರ ಅಲ್ಲ, ಅವ್ರ ಜೊತೆ ಇರುವಂಥ ಭದ್ರತಾ ಸಿಬ್ಬಂದಿ ಇದಾರಲ್ಲ, ಅವರು ಕೂಡ ಇರುಮುಡಿಯನ್ನು ತಲೆ ಮೇಲೆ ಹೊತ್ತು ಈ ದೇವಸ್ಥಾನದ ಒಳಗಡೆ ಹೋಗ್ತಾ ಇರುವಂಥ ಫೋಟೋ ನೋಡಿ. ಉಳಿದ ಸಿಬ್ಬಂದಿ ವರ್ಗ ಸಫಾರಿ ಹಾಕ್ಕೊಂಡು ತಮ್ಮ ಗನ್ಗಳನ್ನು ಹಿಡ್ಕೊಂಡು ಹೋಗಬಹುದು. ಆದರೆ DraupadiMurmu ಅವರು ತಮ್ಮ ಸುತ್ತ ಎಂಥ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ ಅಂತಂದರೆ, ತಾಯಿ ಸೋದರಿ ಯಾವ ಆಚರಣೆಯನ್ನು ಮಾಡ್ತಾರೋ ನಾವು ಕೂಡ ಅದನ್ನು ಮುಂದುವರಿಸ್ಕೊಂಡು ಹೋಗುವಂಥ ಜನ ಅಂತ ಜೊತೆಗಿರುವಂಥ ಆಫೀಸರ್ಗಳು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದೇ ನಮ್ಮ ಮುತ್ಯಾನ ಮಗ ಆಗಿದ್ದರೆ, ಮಲ್ಲಿಕಾರ್ಜುನ ಮುತ್ಯಾನ ಮಗ ಆಗಿದ್ದರೆ ಅವ್ರನ್ನ ಸಸ್ಪೆಂಡ್ ಮಾಡಿ ಹಾಕ್ಬಿಡ್ತಿದ್ದ. ಯಾರೋ ಪಾಪ ಒಬ್ಬ ಗಣವೇಶವನ್ನು ಧರಿಸಿದ್ದಂತೆ ಪಥಸಂಚಲನದಲ್ಲಿ, P P D O panchayat development officer. ಆತ ಮಾಡಿದ ತಪ್ಪೇನು ಅಂದರೆ ಆತ ಗಣವೇಶ ಧರಿಸಿದ್ದಾನೆ. ಆತೇನು ಟೆರರಿಸ್ಟಾ? ಆತ ಯಾವುದೋ ಸ್ಲೀಪರ್ ಸೆಲ್ನಿಂದ ಬಂದವನ? ಎಲ್ಲೋ ಬಾಂಬ್ ಇಡ್ಲಿಕ್ಕೆ ಹೋಗಿದ್ನ? ಈ ದೇಶದ ಕಾನೂನಾತ್ಮಕವಾಗಿ ಯಾರು ಬೇಕಾದ್ರೂ ಗಣವೇಶ ಧರಿಸ್ಬೋದು, ಹಾಗೆ ಆತ ಧರಿಸಿದ್ದಾನೆ. ಇದೇನು ನಿಷೇಧಿತ ಸಂಘಟನೆ ಅಲ್ಲ, ಅಥವಾ ಯಾವುದೋ ಆತ ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡಲಿಕ್ಕೆ ಹೋಗಿದ್ದಲ್ಲ. ಇದನ್ನು ಮತ್ತೆ ಕೋರ್ಟ್ಗೆ ಹೋಗಿ ನಾವೀಗ ಪ್ರಶ್ನೆ ಮಾಡಬೇಕಾದಂಥ ಸಂದರ್ಭ. ಕೋರ್ಟ್ನಲ್ಲಿ ಏನಾಗತ್ತೆ ಅಂತ ನಮಗೆ ನಿಮ್ಗೆ ಗೊತ್ತಿದೆ. ಇದೆಲ್ಲದರ ಬಗ್ಗೆ ಮಾತಾಡೋದು ಭಾಳ ವೇಸ್ಟು ಅನಿಸುತ್ತೆ. ಆದರೆ ನಾನು ಮಾತಾಡ್ತಾ ಇರೋದು DraupadiMurmu ಮತ್ತು ಇತರ ರಾಷ್ಟ್ರಪತಿಗಳಿಗೆ. ನೀವೇ ನೋಡಿ, ಯಾವ BabuRajendraPrasad ಅವರಿಗೆ ಸೋಮನಾಥ ಮಂದಿರದ ದೇವಸ್ಥಾನದ ಜೀರ್ಣೋದ್ಧಾರ ಆಗತ್ತೆ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಜೊತೆಗಿರ್ತಾರೆ. ಆ ಸಂದರ್ಭದಲ್ಲಿ ವಿಶೇ ವಿಶೇಷ ಅತಿಥಿಯಾಗಿ ಅವತ್ತಿದ್ದಂಥ ರಾಷ್ಟ್ರಪತಿಗಳು BabuRajendraPrasad ಅವರಿಗೆ ಆಹ್ವಾನ ಹೋಗುತ್ತೆ. JawaharlalNehru ಅವರು ಹೇಳ್ತಾರೆ, ಅದು ಯಾವ ಕಾರಣಕ್ಕೂ ನೀವು ಸೋಮನಾಥ ಮಂದಿರಕ್ಕೆ ಹೋಗುವ ಹಾಗಿಲ್ಲ ಅಂತ. ನಾನು ಹೋಗಿಯೇ ತೀರ್ತೀನಿ ಅಂತ BabuRajendraPrasad ಹೇಳ್ತಾರೆ. ನೀವು ಹೋಗುವುದರಿಂದ ಮುಸಲ್ಮಾನರಿಗೆ ಬೇಸರ ಆಗತ್ತೆ, ನೀವು ಮಾಡ್ತಾ ಇರೋದು ನಮ್ಮದು ಸೆಕ್ಯುಲರ್ ದೇಶ ಇದು, ಹೀಗೆ ಒಂದು ಧರ್ಮದ ಪ್ರಕಾರ ನೀವು ನಿಲ್ಲಬಾರ್ದು ಒಬ್ಬ ರಾಷ್ಟ್ರಪತಿ ಅಂತಾರೆ. ನೀವು ನೀನು ಏನು ಹೇಳ್ತೀಯ ಹೇಳ್ಕೊ, ಕತ್ತೆ ಬಾಲ ನನ್ನ ಪಾಡಿಗೆ ನಾನು ಹೋಗ್ತೇನೆ ಅಂತ BabuRajendraPrasad ಹೋಗ್ತಾರೆ. ಹೋದ ಸಂದರ್ಭದಲ್ಲಿ ಅವರ ಭಾಷಣವನ್ನು ರೇಡಿಯೋದಲ್ಲಿ ಪ್ರಸಾರ ಮಾಡುವುದನ್ನು ಈ JawaharlalNehru ನಿಷೇಧಿಸ್ತಾರೆ, ಬೈಕಾಟ್ ಮಾಡ್ತಾರೆ, ಅವರ ಭಾಷಣವನ್ನು ಪ್ರಸಾರ ಮಾಡೋದಿಲ್ಲ. ಅದೇ BabuRajendraPrasad ತೀರ್ಕೊಂಡಾಗ ಸೇಡಿನ ಭಾವದಲ್ಲಿ JawaharlalNehru ಅವರು ಅವರ ಪಾರ್ಥಿವ ಶರೀರವನ್ನು ನೋಡಲಿಕ್ಕೆ ಯಾರು ಹೋಗಬಾರದು ಅಂತ ಹೇಳ್ತಾರೆ. ಅವಾಗ SarvapalliRadhakrishnan ಅವರು ರಾಷ್ಟ್ರಪತಿಗಳಾಗಿರ್ತಾರೆ. JawaharlalNehru ಹೇಳ್ತಾರೆ, ಯಾವುದೇ ಕಾರಣಕ್ಕೂ BabuRajendraPrasad ಅವರ ಪಾರ್ಥಿವ ಶರೀರಕ್ಕೆ ಹೋಗಿ ನೀವು ಅಂತಿಮ ದರ್ಶನವನ್ನು ಪಡಿಬಾರದು, ನೀವು ಹಾಗೆ ಹೋಗುವುದರಿಂದ ಅವ್ರಿಗೆ ವಿಶೇಷವಾದಂಥ ಸವಲತ್ತುಗಳು ಲಭ್ಯ ಆಗ್ತವೆ, ವಿಶೇಷವಾದಂಥ ಗೌರವ ಪ್ರಾಪ್ತಿ ಆಗತ್ತೆ ರಾಷ್ಟ್ರಪತಿ ಹೋಗಿದ್ದರಿಂದ, ಅಂಥ ಅವಕಾಶ ಮಾಡಿಕೊಡಬೇಡಿ ಅಂತ. SarvapalliRadhakrishnan ಹೇಳ್ತಾರೆ, ನಿಮ್ಮ ಮಾತನ್ನು ಕೇಳೋಕ್ಕಾಗಲ್ಲ, ನಾನು ಹೋಗಿಯೇ ಸಿದ್ಧ ಅಂತ ಹೋಗ್ತಾರೆ. ಇದು ನಮ್ಮ ರಾಷ್ಟ್ರಪತಿಗಳು ನಡೆದುಕೊಂಡು ಬಂದಂಥ ಪರಂಪರೆ. ಕಾಂಗ್ರೆಸ್ ಕಾಲದಲ್ಲಿ ಯಾವ ರೀತಿ PratibhaPatil ಥರದವರು ಬಂದು ಹೋದರು, ಹೇಗೆ GyaniJailSingh ಕಸ ಹೊಡೆಯುತ್ತೇನೆ ಅಂತ ಹೇಳಿದಂಥ ವ್ಯಕ್ತಿ ಆದರು, ಅವರ ಮಧ್ಯೆ ಇವತ್ತು ನಮಗೆ ಈ DraupadiMurmu ಅನ್ನುವಂಥ ತಾಯಿ ಸೋದರಿ ಆದರ್ಶಪ್ರಾಯರಾಗಿ ಕಾಣೋದಿಲ್ವಾ ಹೇಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.